ಹಲೋ, ನಮಸ್ಕಾರ. Welcome back to Shreemegha YouTube channel. So ನಾನು ಇವತ್ತು ನಿಮ್ಮ ಜೊತೆ ಮತ್ತೊಂದು ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ. ಮೋಸ್ಟ್ ರಿಕ್ವೆಸ್ಟೆಡ್ ರೆಸಿಪಿ ಅಂತಲೇ ಹೇಳ್ಬೋದು. ನಾನು ಇವತ್ತು ಅಕ್ಕಿ ರೊಟ್ಟಿ ಹೆಂಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಲೇಟ್ ಮಾಡೋದು ಬೇಡ, ಬರ್ರಿ ಸ್ಟಾರ್ಟ್ ಮಾಡೋಣ. Let's get started with the video.
ಅಕ್ಕಿ ರೊಟ್ಟಿಗೆ ಏನೇನು ಬೇಕೆಲ್ಲನೂ ನಾನು ಸಾಮಗ್ರಿಗಳನ್ನ ತೊಗೊಂಡೀನಿ. ಮೊದಲೇದಾಗಿ ಸಬ್ಬಸಿಗೆ ಪಲ್ಯ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಕ್ಯಾರೆಟ್, ಕುಕುಂಬರ್, ಆಮೇಲೆ ಆನಿಯನ್ ಸ್ವಲ್ಪ, ಆಮೇಲೆ ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ತೊಗೋಬೇಕು. ಅಕಾರ್ಡಿಂಗ್ ಟು ನಿಮ್ಮ ಮನ್ಯಾಗ ಹೆಂಗೆ ಜಾಸ್ತಿ ಜಾಸ್ತಿ ಖಾರ ತಿಂದರೆ ಜಾಸ್ತಿ ತೊಗೋರಿ, ಇಲ್ಲಾಂದ್ರೆ ಸ್ವಲ್ಪ ತೊಗೋರಿ. ನಮ್ಮ ಮನ್ಯಾಗ ಖಾರ ನಾವು ಜಾಸ್ತಿ ತಿಂತೀವಿ, ಹೀಗಾಗಿ ನಾವು ಸ್ವಲ್ಪ ಜಾಸ್ತಿ ತೊಗೊಂಡಿವಿ. ಆಮೇಲೆ ಈ ಮೆಜರ್ಮೆಂಟ್ನೊಳಗೆ ನಾವು ಅಕ್ಕಿ ಹಿಟ್ಟು ತೊಗೊಂಡೀನಿ 2 ಕಪ್ಪು. ಸೊ ಇದನ್ನೆಲ್ಲ ಈಗ ಫೈನಾಗಿ ಕಟ್ ಮಾಡ್ಕೊಂಡು ಬರೋಣ ಬರ್ರಿ. ನೋಡಿರಿ, ಎಲ್ಲನೂ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿನಿ. ಒಂದು ಸ್ವಲ್ಪ ಇದ್ರೊಳಗೆ ಜೀರಿಗೆ ಹಾಕೊಳ್ಳೋಣ. ಸ್ವಲ್ಪ ಆಪ್ಷನಲ್ ಏನಂದ್ರೆ ಸ್ವಲ್ಪ ನೀವು ಅಜ್ವೈನ್ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಅಜ್ವೈನ್ ಹಾಕಿದ್ರೆ ಹೆಲ್ತ್ಗೂ ಒಳ್ಳೆಯದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಈಗ ಈ ಹಿಟ್ಟಿನ ಜೊತೆ ಎಲ್ಲನೂ ಚೆನ್ನಾಗಿ ಕಲಿಸ್ಕೊಂಡು ಒಂದು ಚಲೋ ತಂಗ ಒಂದು ಡೋ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಸೊ ಮೊದಲಿಗೆ 1 ಕಪ್ ಹಾಕ್ಕೊತೀನಿ. ಸೊ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊತೀನಿ. ಸೊ ನೆಕ್ಸ್ಟು ಎಲ್ಲ ವೆಜ್ಜಸ್ ಹಾಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಸ್ವಲ್ಪ ಅಜ್ವೈನ ತಿಕ್ಕಿ ಹಾಕೊಳ್ಳೋಣ. ಸೊ ನೋಡಿರಿ, ನಮ್ಮ ಡೋ ರೆಡಿ ಆಯಿತು. ಈಗ ಅಕ್ಕಿ ರೊಟ್ಟಿ ಮಾಡೋದು ಹೆಂಗಂತ ನಿಮಗೆ ತೋರಿಸ್ಕೊಡ್ತೀನಿ ಬರ್ರಿ.
ಸೊ ಇಷ್ಟು ತೊಗೊಂಡು ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ಮಾಡ್ಕೋಬೋದು. ಸೊ ಇದು ದಪ್ಪ ಆಯಿತು, ನಾನು ಸ್ವಲ್ಪ ತೆಗಿತೀನಿ. ಸ್ವಲ್ಪ ಈ ಶೀಟ್ಗೆ ಎಣ್ಣೆ ಹಚ್ಚೋಣ. ನೋಡ್ರಿ, ಹಿಂಗೆ ಕೈಯಿಂದ ಆರಾಮ್ಸೆ ನಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡ್ಕೋಬೋದು.
ಸೊ ನೋಡ್ಬೋದು. ಸೊ ನೋಡ್ರಿ, ಎಷ್ಟು ಚಂದ ತಳ್ಳಗಾಯ್ತು. ಈಗ ನಾವು ಕಾಸನು ಸ್ವಲ್ಪ ಹಂಚು ಕಾಯಲಿ. ಸೊ ಫಸ್ಟ್ನೇ ರೊಟ್ಟಿ ಅಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚೋಣ. 2 ಸೆಕೆಂಡ್ ಬಿಡಬೇಕು. ಸೊ ಈಗ ಲೋ ಫ್ಲೇಮ್ನ ಇಟ್ಟು ಚಂದಾಗ ಕಾಯಿಸೋಣ. ಕೊಬ್ಬರಿ ಚಟ್ನಿ ಮಾಡಿದ್ರೆ ಭಾಳ ಟೇಸ್ಟ್ ಆಗೈತಿ. ಸೊ ನಾನು ಕೊಬ್ಬರಿ ಚಟ್ನಿ ಮೊದಲೇ ಮಾಡಿಟ್ಕೊಂಡಿನಿ. ಸೊ ಈಗ ನಮ್ಮ ಮನೆಯವ್ರಿಗೆ ಕೊಡೋಣ, ಹೆಂಗಾಗೈತಿ ಅಂತ ಅವ್ರ ಕಡೆ ರಿವ್ಯೂ ಕೇಳೋಣ. ಬರ್ರಿ ಹೋಗೋಣ.
Thank you.
ಹೆಂಗಾಗೈತಿ ರಿವ್ಯೂ ಹೇಳ್ರಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಚೆನ್ನಾಗೈತೆ.
ಇಷ್ಟ ಆಯಿತು.
ಖಾರ ಉಪ್ಪು ಎಲ್ಲ ಕರೆಕ್ಟ್ ಅದ.
ಹ್ಞೂ, ಚೆನ್ನಾಗಿದೆ. ಚೆನ್ನಾಗಿ ಇಷ್ಟ ಆಯಿತು.
ಸೊ ನೀವು ಮನ್ಯಾಗ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ಕಮೆಂಟ್ ಮಾಡಿರಿ. ಸೊ ನಮ್ಮ ಮನೆಯವ್ರಂತೂ ಊಟ ಮಾಡತ್ತಾರ ನೋಡ್ರಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡೋಣ. ಇಲ್ಲಿ ತನಕ ಬಂದಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. So bye bye until the next video. Thanks for watching. Bye.